Hi, hello, welcome back my YouTube channel. ಯಾರೇ ಹೊಸಬ್ರು ವಿಡಿಯೋ ನೋಡೋದಾದ್ರೂ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ನ ಒತ್ತಿ. ಯಾವುದೇ ವಿಡಿಯೋ ಹಾಕಿದ್ರೂ ನೋಟಿಫಿಕೇಶನ್ ಬರುತ್ತೆ, ಅದನ್ನು ವಿಡಿಯೋ ನೋಡಿ ನಮಗೆ ಲೈಕ್ ಕೊಡಿ. ವಿಡಿಯೋ ಇಷ್ಟ ಆದರೆ ಹಾಗೆಯೇ ಯಾರ್ಯಾರು ಸಪೋರ್ಟ್ ಮಾಡ್ತಾ ಇದ್ರೆ ಎಲ್ರಿಗೂ ಧನ್ಯವಾದಗಳು. ಇನ್ನೂ ಇನ್ನೂ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ನಿಮ್ಮ ಹತ್ರ ಕೇಳ್ಕೊತೀನಿ. ಬನ್ನಿ, ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ಅದೇನು ಮಾಡ್ತಾ ಇದ್ದೀವಿ ಅಂದರೆ, ಚಿಕನ್ ಚಿಕನ್ ಅಂತ ಬೈಬೇಡಿ ನನಗೆ ಪ್ಲೀಸ್. ಇವತ್ತು ಕೆಲಸ ಮಾಡ್ತಾ ಇದ್ದಾರೆ, ಅದಕ್ಕೋಸ್ಕರ ಇವತ್ತು ಚಿಕನ್ ಮಾಡಿದ್ದು, ಬೈಬೇಡಿ. ಇವತ್ತು ಚಿಕನ್ ಮಾಡಿಟ್ರು ಅಮ್ಮ. ಇವತ್ತು ಸಾಂಬಾರು ಮಾಡಿದ್ರು ನೋಡಿ. ಇವತ್ತು ಸಾಂಬಾರು ಮಾಡಿದ್ದಾರೆ, ಚಿಕನ್ ಸುಕ್ಕ ಏನೋ ಮಾಡಿಲ್ಲ. ಬೈಬೇಡಿ, ಕೆಲಸ ಮಾಡ್ತಾ ಇದ್ದಾರೆ. ಅದೇನು ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ತೋರಿಸ್ತೇನೆ. ಸೌಂಡ್ ಬರ್ತಾ ಇದೆ, ಅದೇ ಕೆಲಸ ಮಾಡ್ತಾ ಇದೆ. ಸೌಂಡು ಸೌಂಡ್ ತುಂಬ ಸೌಂಡ್ ಇದೆ ಅಲ್ಲ? ಬನ್ನಿ, ಅದೇನು ಕೆಲಸ ಅಂತ. ಬಿಸಿಲು ಬಿಸಿಲು, ತುಂಬ ಬಿಸಿಲು, ತುಂಬ ಬಿಸಿಲು, ತುಂಬ ಬಿಸಿಲಿದೆ. ತುಂಬ ಅಂದರೆ ತುಂಬ ಬಿಸಿಲು ನೋಡಿ, ತುಂಬ ಬಿಸಿಲಿದೆ, ತುಂಬ ಬಿಸಿಲು. ಹೊರಗಡೆ ಬರೋಕ್ಕಾಗಲ್ಲ, ಅಷ್ಟು ಬಿಸಿಲು. ಸೌಂಡ್ ಸೌಂಡು ಸೌಂಡ್ ಕೇಳಿಸ್ತಾ ಇದೆ ತುಂಬ. ನೋಡಿ, ಏನೋ ಕಚ್ಚಿ. ಮಾತಾಡೋದು ಕೇಳಿಸ್ತಿಲ್ಲ. ಬಿಸಿಲು ಬಿಸಿಲು ಬಿಸಿಲು.
ತುಂಬ ಬಿಸಿಲಿದೆ, ತುಂಬ ಬಿಸಿಲು ನೋಡಿ. ಅವನು ಪಕ್ರುದು ಜಾಗ ಈಗ ಇದು ಕಚ್ಚುತ್ತೆ ನೋಡಿ. ಹಾಗೇನೆ ಅಲ್ಲಿ ಮಾತಾಡೋಕ್ಕಾಗಲ್ಲ, ತುಂಬ ಸೌಂಡ್ ಬರ್ತಾ ಇದೆ, ಅದಕ್ಕೋಸ್ಕರ ನಾನು ಒಳಗಡೆ ಬಂದೆ. ಹಾಗೇನೆ ಯಾರ್ಯಾರಿಗೆ ವಿಡಿಯೋ ಇಷ್ಟ ಆಗುತ್ತೆ ಅವ್ರು ಲೈಕ್ ಹೊಡಿತಾ. ಹಾಗೇನೆ ದಿನ ಚಿಕನ್ ತಿಂತಾರಂತ ಎಣಿಸಬೇಡಿ, ಇವತ್ತು ಕೆಲಸಕ್ಕೆ ಇದ್ರಲ್ವಾ, ಅದಕ್ಕೋಸ್ಕರ ನಾನು ಚಿಕನ್ ಮಾಡಿದ್ರು. ಸ್ವಲ್ಪ ನೋವು ಕಡಿಮೆ ಇದೆ ಇವತ್ತು ನೋಡಿ, ಆದರೂ ಇದೆಪ್ಪ. ಯಾರು ಹೇಳಿದ್ರಲ್ಲ ಕೊಬ್ಬರಿ ಗಸಗಸೆ ತಿನ್ನಿ ಅಂತೇಳಿ, ತಿಂದಿದ್ದೇನೆ. ಎಲ್ಲರೂ ಯಾರ್ಯಾರು ನನಗೆ ಔಷಧಿ ಹೇಳಿದ್ರು ಎಲ್ರಿಗೂ thank you so much. ಹಾಗೆ ತುಂಬ ಜನ ಹೇಳಿದ್ರು ಗಸಗಸೆ ತಿನ್ನಿ, ತೆಂಗಿನಕಾಯಿ ಒಟ್ಟಿಗೆ ತಿನ್ನಿ ಅಂತೇಳಿ. Thank you, thank you so much. ನೀವು ಇಲ್ಲಿಯ ತನಕ ಪ್ರೀತಿ ತೋರಿಸ್ತಾರಲ್ವ, ಅದೇ ನನ್ನ ಪುಣ್ಯ ಅಂದ್ಕೋತೀನಿ ನಾನು. ನಿಜವಾಗ್ಲೂ ಪುಣ್ಯ ಅಂದ್ಕೋತೀನಿ, ತುಂಬ ತುಂಬ ಪುಣ್ಯ. ಪುಣ್ಯ ಮಾಡಿದ್ದೀನಿ, ಎಲ್ಲೋ ಒಂದು ಕಡೆ ಪುಣ್ಯ ಮಾಡಿದ್ದೇನೆ ಅಲ್ವಾ ಫ್ರೆಂಡ್ಸ್. ಇದೇ ಥರ ಪ್ರೀತಿ ಇರಲಿ ನಿಮ್ಮದು. ಹಾಗೆಯೇ ಯಾರು ಟೆನ್ಷನ್ ಮಾಡ್ಕೋಬೇಡಿ, YTಯಲ್ಲಿ ಹಾಗೆ ಹಿಂಗೆ ಅಂತೇಳಿ ಏನೇನೋ ತಲೆ ಕೆಡಿಸ್ಕೊಳ್ಳೋರಿದ್ದಾರೆ, ತುಂಬ ತಲೆ ಕೆಡಿಸುವವರಿದ್ದಾರೆ. ಅದಕ್ಕೂ ನೀವು ಟೆನ್ಷನ್ ಮಾಡಬೇಡಿ, ಹಾಗೆ ಇದ್ದಾರೆ ಹಿಂಗೆ ಇದ್ದಾರೆ ಅಂತೇಳಿ. ನಾನಂತೂ ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಬಗ್ಗೆ ಏನೇ ಹೇಳಿದ್ರು ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಅದು ನನಗೆ ಗೊತ್ತು, ನಾನು ಏನು ಎಂತ ಅಂತೇಳಿ ನನಗೆ ಗೊತ್ತು. ನಾನು ಒಂದೊಂದು ನಿರ್ಧಾರನ ನಾನು ಅದನ್ನು ತಿಳ್ಕೊಂಡು ಮಾಡ್ತೀನಿ, ತಿಳ್ಕೊಳ್ಳದೆ ಯಾವುದು ಮಾಡಲ್ಲ. ನನಗೆ ಗೊತ್ತಿರುತ್ತೆ, ಏನೇ ಮಾಡಿದರು ಒಳ್ಳೆಯದಕ್ಕೆ ಮಾಡಿರ್ತೀನಿ ಅಂತೇಳಿ ಅಂದ್ಕೋತೀನಿ ನಾನು. ಕೆಲವು ಪ್ರಾಬ್ಲಮ್ಸ್ಗಳನ್ನು ನಾವು ಇದರಲ್ಲಿ ಹೇಳ್ಕೊಳಕ್ಕಾಗಲ್ಲ, ಅದು ಎಷ್ಟೇ ಓಪನ್ ಅಪ್ ಮಾತಾಡಿದರೂ ಕೆಲವು ಪ್ರಾಬ್ಲಮ್ಸ್ನ ಹೇಳೋಕ್ಕಾಗಲ್ಲ, ಆ ಥರ ಹೇಳೋದು ತಪ್ಪಾಗುತ್ತೆ. ಕೆಲವರು ಹೇಳ್ತಾರೆ ಅದನ್ನೇ ನೀವು ಅಳ್ತೀರಾ ಅಂತೇಳಿ, ಅದು ಆ ಥರ ಬರುತ್ತೆ. ಅದಕ್ಕೆ ನನಗೆ ಇಷ್ಟ ಇಲ್ಲ ಅದೆಲ್ಲ ಹೇಳೋಕ್ಕೆ. ಯಾರೇ ಏನೋ ಅಂದ್ಕೊಂಡ್ರು, ತಪ್ಪು ಅಂದ್ಕೊಂಡ್ರು ಅದು ನಿಮಗೇನೆ, ಒಳ್ಳೇದು ಅಂದ್ಕೊಂಡ್ರು ಅದು ನಮಗೆ ಬರುತ್ತೆ ಅಲ್ವಾ. ಅದಕ್ಕೆಲ್ಲ ಟೆನ್ಷನ್ ಮಾಡಲ್ಲ. ಟೆನ್ಷನ್ ಮಾಡಿದರೆ ನಮ್ಮದು ತಲೆ ಕೆಟ್ಟೋಗುತ್ತೆ ಅಷ್ಟೆ. ಯಾರೂ ಅಷ್ಟೇ ತಲೆ ಕೆಡಿಸ್ಕೋಬೇಡಿ ಜಾಸ್ತಿ, ಆಮೇಲೆ ತಲೆನೋವು ಜಾಸ್ತಿ ಆಗುತ್ತೆ. ಮೊದಲೇ ಮೊಬೈಲ್ ಜಾಸ್ತಿ ಹಿಡಿತೀವಿ, ಯಾರಾದರೂ ಒಂಚೂರು ಏನಾದರೂ ಮಾತಾಡಿದ್ರು ನಮಗೆ ಬೇಜಾರಾಗುತ್ತೆ, ಬೇಗ ಬೇಜಾರಾಗುತ್ತೆ. ನಾನು ಏನಾದರೂ ಒಂದು ಕೆಲಸ ಮಾಡ್ತಾ ಇದ್ದೇನೆ ಅಂದರೆ ಅದು ನನ್ನ ಒಳ್ಳೆಯದಕ್ಕೆ ಮಾಡ್ತಾ ಇದ್ದೇನೆ. 100 ಸಲ ಯೋಚನೆ ಮಾಡಿ ಮಾಡ್ತೀನಿ, ಯೋಚನೆ ಮಾಡದೆ ಯಾವುದು ಮಾಡಲ್ಲ.
ಅಂದ್ಕೋತೀನಿ. ದೇವರ ಇಚ್ಛೆಂತೆ ನಡ್ಕೋತೀನಿ ಅಷ್ಟೇ. ಮತ್ತು ಯಾರಿಗೂ ಏನನ್ನು ಹೇಳೋಕ್ಕೆ ಬರಲ್ಲ ನಾನು. ನನ್ನ ಕಿವಿಗೆ ಎಷ್ಟೇ ಸುದ್ದಿ ಬಂದರೂ ನಾನು ಅದನ್ನು ವಾಪಸ್ ಕೇಳೋಕ್ಕೆ ಬರಲ್ಲ. ನನಗೆ ಗೊತ್ತಿರುತ್ತೆ ಇಂಥವ್ರು ಇಂಥವ್ರು ಏನೋ ಹೇಳಿರ್ತಾರೆ ಅಂತೇಳಿ, ಅದನ್ನು ನನ್ನ ಬಗ್ಗೆ ಕೇಳಿಸ್ಕೊಳ್ಳಲ್ಲ, ತಲೆ ಕೆಡಿಸ್ಕೊಳ್ಳಲ್ಲ. ಓಕೆನಾ? ನಾನು ಏನಿದ್ರು ಓಪನ್ ಅಪ್ ಮಾತಾಡಿಬಿಡ್ತೇನೆ. ಅದಕ್ಕೆ ಹೇಳಿದ್ದು, ನಾನು ಏನೇ ನಿರ್ಧಾರ ತಗೊಂಡ್ರು ಅದನ್ನು ಕೆಲವೊಂದು ದಿವಸ 100 ಸರಿ ಯೋಚನೆ ಮಾಡ್ತೇನೆ. ನೋಡಿ, ತುಂಬ ಹುಲ್ಲಿದೆ, ತುಂಬ ಹುಲ್ಲು ಬಂದಿದೆ, ತುಂಬ ಹುಲ್ಲಿದೆ. ತುಂಬ ಹುಲ್ಲು ಬಂದಿದೆ. ಹಾಗಂತ ನಮಗೆ ಜಾಸ್ತಿ ಜಾಗ ಅಂತ ಅಂತ ಅಂದ್ಕೋಬೇಡಿ, ಸ್ವಲ್ಪ ಇರೋದು. ಸ್ವಲ್ಪ ಜಾಗದಲ್ಲೂ ನೋಡಿ ಇಷ್ಟು ಇದೆ ಅಷ್ಟೇ. ಆಸ್ತಿ ಪಾಸ್ತಿ ಅವರೆಲ್ಲ ನಾವು. ಒಂದು ಸ್ವಲ್ಪ ಇರೋದು ಅಷ್ಟೇ. ಜಾನು ಇದ್ದಾನೆ, ಜಾನು ನೋಡಿ ಮಲ್ಕೊಂಡಿದ್ದಾನೆ. ಅವನಿಗೂ ಧೂಳಾಯ್ತು ಇವಾಗ ಮಿಷಿನ್ ಇದ್ದು. ಜಾನುಗೆ ನೀರಿಲ್ಲ ಕಾಣುತ್ತೆ. ಆಹಾ, ಅವನು ಓಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಬೇಡ, ಕೂತ್ಕೋ ಕೂತ್ಕೋ.